ಒಂದು 4 ಜನ 5 ಜನ ಒಂದು ಫ್ಯಾಮಿಲಿಯಲ್ಲಿ ಇರ್ತೀವಿ. ಅದರಲ್ಲಿ 17ನೇ ತಾರೀಕಲ್ಲಿ ಹುಟ್ಟಿರೋರು ಒಂದು ಇಬ್ಬರು 8 ಅನ್ನೋದು ಬರುತ್ತೆ. 8ನೇ ತಾರೀಕು ಹುಟ್ಟಿರೋರು, 17ನೇ ತಾರೀಕು ಹುಟ್ಟಿರೋರು, ಹಿಂಗೆ ಕಂಟಿನ್ಯೂ ಒಂದಿಬ್ಬರು ಒಂದು 3 ಜನ ಇದ್ದರೆ ಅಲ್ಲೂ ಅಷ್ಟೇ. ಆ ಮನೇಲಿ ನಂದು 17, ನಮ್ಮ ಮಗಂದು 17, ನಮ್ಮ ಇನ್ನೊಬ್ರದ್ದು 8ನೇ ತಾರೀಕು, ಈ ಥರ ಆಗ್ತಾ ಇದ್ದಾಗ ಅಲ್ಲೂ ಎಲ್ಲೋ ಒಂದು ಕಡೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತಾ ಇರ್ತಾರೆ. ಮತ್ತು ಹೆಲ್ತ್ ಪ್ರಾಬ್ಲಮ್ಮು ಅತಿಯಾಗಿ ಕಾಡುತ್ತೆ 17ನೇ ತಾರೀಕಲ್ಲಿ ಹುಟ್ಟಿರೋರಿಗೆ. ಈ ಒಂದು ಮಿಡಲ್ ಏಜ್ ಅಂತ ಇರುತ್ತೆ, ಆ ಏಜ್ ಆಗಿದ ತಕ್ಷಣ ಹೆಲ್ತ್ ಪ್ರಾಬ್ಲಮ್ಮು ಕಾಡ್ತಾ ಇರುತ್ತೆ. ಏನಾದರೂ ಒಂದೊಂದು ಆಪ್ರೇಷನ್ ಮಾಡಿಸ್ಕೊಳ್ಳೋದು, ಇಲ್ಲ ಮೆಡಿಸನ್ ತೊಗೊಳ್ಳೋದು, ಅತಿ ಬೇಗ ಯಾವುದಾದ್ರೂ ಲೈಫ್ ಟೈಮ್, ಇವಾಗ ಶುಗರು, BP, ಥೈರಾಯ್ಡ್ಗೆಲ್ಲ ಕಂಟಿನ್ಯೂ ಮೆಡಿಸನ್ ತೊಗೊಳ್ಬೇಕಾಗುತ್ತೆ, ಲೈಫ್ ಟೈಮ್ ಮೆಡಿಸನ್ನು. ಆ ಥರ ಮೆಡಿಸನ್ಗೆ ಅಡಿಕ್ಟ್ ಆಗೋದು, ಈ ಥರದ್ದು ಪ್ರಾಬ್ಲಮ್ ಎಲ್ಲ ತುಂಬ ಕ್ರಿಯೇಟ್ ಆಗುತ್ತೆ 17ನೇ ತಾರೀಕಲ್ಲಿ ಹುಟ್ಟಿರೋರಿಗೆ. ಸೊ 17 ಅಂತ ಅಂದಾಗ ನೋಡಿ, ಇವಾಗ ಮನೆಯೂ ಅಷ್ಟೇ. ಇವಾಗ ಏನು ಮಾಡ್ತಾರೆ, ಮನೆಗಳೆಲ್ಲ ಕಟ್ಟಬೇಕಾದ್ರೆ ಏನು ಮಾಡ್ತಾರೆ, ಮಾಮೂಲಿಯಾಗಿ ರೈಸಿಂಗ್ ಮಾಡ್ತಾ ಇರ್ತಾರೆ. ಇವಾಗ ಒಂದು ಕಡೆ ಒಂದು ಮನೆ ತೊಗೊಳ್ತೀವಿ, ಒಂದು ಮನೆ ಕಟ್ತೀವಿ, ಇನ್ನೊಂದು ಸ್ವಲ್ಪ ಅಲ್ಲೇ ಎಲ್ಲಾದರೂ ಜಾಗ ಸಿಕ್ಕಿದ್ರೆ ಅಲ್ಲಿ ಇನ್ನೊಂದು ಮನೆ ತೊಗೊಳ್ಳೋದು, ಇದಕ್ಕಿಂತ ಸ್ವಲ್ಪ ಬಿಲ್ಡಿಂಗ್ ಹೈಟ್ ಮಾಡೋದು, ಪಕ್ಕ ಪಕ್ಕನೆ ಈ ಥರ ಮಾಡ್ತಾ ಬಂದಾಗೂ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಇವಾಗ ವಿಜಯ್ ಮಲ್ಯ ಅವ್ರದ್ದು ನೋಡ್ಬೋದು ನೀವು ಮನೆ, ಅವರ ಒಂದು ಬಿಲ್ಡಿಂಗಲ್ಲಿ ಫಸ್ಟು ನಾರ್ಮಲಾಗಿರುತ್ತೆ, ಆವಾಗ ತುಂಬ ಚೆನ್ನಾಗಿರ್ತಾರೆ. ಪಕ್ಕ ಅಂದರೆ ಒಂದು ಮನೆಯ ನೆರಳು ಇನ್ನೊಂದು ಮನೆಗೆ ಬೀಳುತ್ತೆ, ಅದು ನಮ್ಮದೇ. ಇವಾಗ ಬೇರೆ ಬೇರೆಯವ್ರದ್ದಾದರೆ ಓಕೆ, ಆದರೆ ಒಂದೇ ಕಾಂಪೌಂಡಲ್ಲಿ ಒಂದು ಮನೆ ರೈಸ್ ಮಾಡೋದು, ಒಂದು ಮನೆ ಡೌನ್ ಇರುತ್ತೆ.
ಓಕೆ.
ನಾವು ಎಕ್ಸ್ಟ್ರಾ ರೈಸ್ ಮಾಡ್ತಾ ಮಾಡ್ತಾ ಹೋದಾಗ ಅದರ ನೆರಳು ನೆರಳು ಬೀಳ್ತಾ ಹೋಗುತ್ತೆ. ಆವಾಗ ನಾವೆಲ್ಲೋ ಒಂದು ಕಡೆ ಸಾಲಕ್ಕೆ ಸಿಕ್ಕಾಕೊಳ್ಳೋದು, ಕಾಂಟ್ರವರ್ಸಿಗೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀವಿ.
ಅಂದರೆ ನಮ್ಮದೇ ಮನೆ ಅಂದರೆ ಒಬ್ಬರೇ ಪರ್ಸನ್ದು ಮನೆಗೆ ಎರಡು ಮನೆ ಎರಡು ಬೀಳಬಾರ್ದು ಅಂತ.
ಹಾಂ, ಒಂದೇ ಪರ್ಸನ್ ಒಂದೇ ಕಾಂಪೌಂಡಲ್ಲಿ ಇವಾಗ ಕಟ್ತಾರೆ, ಒಂದು ಮನೆ ಒಂದು ಮನೆ ಸ್ವಲ್ಪ ಜಾಗ ಬಿಡ್ತಾರೆ.
ಓಕೆ. ಹ್ಞೂ
ಇವಾಗ ಅದೇ ನಾನು ಹೇಳಿದ್ದು, ಇವಾಗ UBC Vijay Mallya ಅವ್ರದ್ದು ಹೇಗಾಗುತ್ತೆ ಅಂತಂದರೆ ನೋಡಿ, ಒಂದು ಬಿಲ್ಡಿಂಗು ಅದಾದಮೇಲೆ ಇನ್ನೊಂದು ಬಿಲ್ಡಿಂಗು ಅದಾದಮೇಲೆ ಇನ್ನೊಂದು ಬಿಲ್ಡಿಂಗು, ಅವರು ಪಕ್ಕ ಪಕ್ಕನೇ ಕಟ್ಟಿದ್ದಾರೆ.
ಹ್ಞೂ
ಫಸ್ಟ್ ಅವ್ರು ಚೆನ್ನಾಗೇ ಇದ್ದರು ಅಲ್ವಾ, ಅದು ಯಾವಾಗ ಅದು ರೈಸ್ ಮಾಡಿ ರೈಸ್ ಮಾಡಿ ಒಂದಾದಮೇಲೆ, ಇವಾಗ ಒಂದು ನಾರ್ಮಲಾಗಿ ಕಟ್ಟಿರ್ತೀವಿ, ಯಾವಾಗ ನಮ್ಗೆ ಅಷ್ಟು ಐಡಿಯಾ ಇರೋದಿಲ್ಲ.
ಹೌದು
ಸ್ವಲ್ಪ ಐಡಿಯಾ ಬಂದಿದ ತಕ್ಷಣ ಇನ್ನೊಂದು ಬಿಲ್ಡಿಂಗ್ ಇದಕ್ಕಿಂತ ತುಂಬ ಚೆನ್ನಾಗಿರಬೇಕು ಅಂತ ಇನ್ನು ಸ್ವಲ್ಪ ರೈಸ್ ಮಾಡಿ ಇನ್ನೊಂಚೂರು ಏನೋ ಮಾಡ್ತೀವಿ, ಇನ್ನೊಂಚೂರು ಏನೋ, ಈ ಥರ ಮಾಡಿದಾಗ ಅದ್ರ ಶ್ಯಾಡೋ ನೆರಳು ಏನು ಮಾಡುತ್ತೆ, ಬೀಳ್ತಾ ಹೋಗುತ್ತೆ.
ಹೌದು.
ನೆರಳು ಬಿದ್ದಾಗ ಎಲ್ಲೋ ಒಂದು ಕಡೆ ನಮ್ಮ ದುಡ್ಡು ಕಾಸು ಕಳ್ಕೊಳ್ಳೋದು, ಸಾಲದಲ್ಲಿ ಸಿಕ್ಕಾಕೊಳ್ಳೋದು, ಈ ಥರ ಪ್ರಾಬ್ಲಮ್ ಎಲ್ಲ ಅತಿ ಹೆಚ್ಚಾಗುತ್ತೆ. ಇವಾಗ ನೋಡಿ, ಅವರು ಎಷ್ಟೋ ಕೋಟಿ ಸಾಲನೇ ಕಟ್ಟಬೇಕು.
ಹೌದು.
ಅದೇ ರೀತಿ ಊರಿಂದ ಊರು ಬಿಟ್ಟು ಹೋಗಿ ಬದುಕಬೇಕಾಗತ್ತೆ, ತಲೆ ಮರೆಸ್ಕೊಂಡು ಬದುಕಬೇಕಾಗತ್ತೆ.
ಊರು ಬಿಟ್ಟು ಹೋಗಂಗಾಯ್ತು, ಅಷ್ಟು ಕೋಟಿಗೆ ಬದುಕ್ದವರು. ಹ್ಞೂ.
ಈ ಥರ ಅಂಥವ್ರಿಗೆ ಬಿಟ್ಟಿಲ್ಲ. ಇದು ಸಾಮಾನ್ಯ ಜನರಿಗೆ ಎಲ್ಲರಿಗೂ ತಿಳಿಸಿ ಹೇಳೋದೇನಂತಂದರೆ, ಆ ರೀತಿ ಇವಾಗ ಒಂದು ಕಾಂಪೌಂಡಲ್ಲಿ ಕಟ್ಟಿರ್ತಾರೆ, 1 2 3 ಮನೆ, ಇದು ನಮ್ಮದೇ ಇದು ನಮ್ಮದೇ ಅಂತ. ಇವಾಗ ಇಲ್ಲ ಅಪ್ಪನ ಮನೆ, ಅಪ್ಪ ಅಮ್ಮ ಇರೋದಕ್ಕೆ ಒಂದು ಬಿಲ್ಡಿಂಗು, ಹಿಂಗೆ ನಮ್ಮ.